ಹಲೋ ನಮಸ್ತೆ ನಾವು ಬಂಗಾರಪೇಟೆಯಲ್ಲಿ ರೂಪ ಮೇಡಮ್ ಅಂತಿದ್ದೀರಿ ಅವ್ರು ನೋಡೋಕೆ ಬಂದಿದ್ದೀವಿ ಅವ್ರ ಈ ಪ್ರಾಡಕ್ಟ್ ಬಗ್ಗೆ ಏನು ಅನಿಸ್ತಾರೆ ಅವ್ರ ಅನಿಸಿಕೆ ಏನಿದೆ ಅಂತ ಕೇಳ್ಕೊಳೋಣ ಫ್ರೆಂಡ್ಸ್ ನಮಸ್ತೆ ಮೇಡಮ್ ನಿಮ್ಮ ಹೆಸರು ನನ್ನ ಹೆಸರು ರೂಪಾ ಅಂತ ನಮ್ಮ ಬಂಗಾರಪೇಟೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು ಓಕೆ ನನಗೆ ಹೊಟ್ಟೆಯಲ್ಲಿ ಗರ್ಭಪಕ್ಷ ಗಡ್ಡೆ ಇತ್ತು ಓಕೆ ಥೈರಾಯ್ಡ್ ಇತ್ತು ತಿರ್ಗಾ ಬಿ ಪಿ ಶುಗರ್ ಅದೆಲ್ಲ ಜಾಸ್ತಿನೇ ಇತ್ತು ನನ್ಗೆ ಎಲ್ಲ ಉಳಿಯೋದಿಲ್ಲ ಅಂತ ಹೇಳಿದ್ರು ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು ಇವಾಗ ನಮ್ ತಂಗಿ ಇಸ್ಕೊಟ್ಲು ನಮ್ ಅಕ್ಕ ಹೇಳಿದ್ರು ಅವ್ರು ನನ್ ತಂಗಿ ಇದ್ ನನ್ ತಂಗ ನನ್ಗೆ ತೆಗೆದ್ಕೊಟ್ಲು ತೆಗೆದ್ಕೊಟ್ಟು ಇವಾಗ ನನ್ಗೆ ಪರವಾಗಿಲ್ಲ ಎಲ್ಲಾನು ಎಲ್ಲ ಮಾಡಿಸಿದಿರಿ ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಗರ್ಭದಲ್ಲಿ ಇಲ್ಲ ಇದರಾಯ್ ಇಲ್ಲ ಥೈರಾಯ್ಡ್ಲೆಟ್ ತಗೊಂಡು ಸಲ ನಿಲ್ಸ್ಬಿಟ್ಟಿದೀನಿ ಏನು ತಗೋತಾ ಇಲ್ಲ ನಾನು ಇವಾಗ ಇದನ್ನ ತಗೊಂಡಾಗಿಂದ ನಮ್ಗೆ ಪರವಾಗಿಲ್ಲ ಓಕೆ ನಾನು ಇದನ್ನ ಎಲ್ಲರೂ ತಗೊಂಬೋದು ಸರಿ ಧನ್ಯವಾದ